ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ದ್ರೌಪದಿಯ ವಾಕ್ಯವು ಧರ್ಮರಾಜನೇ ದ್ರೌಪದಿಯ ಮಾತಿಗೆ ಉತ್ತರವನ್ನು ಹೇಳಬೇಕೆಂದು ಭೀಷ್ಮನು ತಿಳಿಸಿದುದು ಎಂಬ 91ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಆಗ ದ್ರೌಪದಿಯು, ಅಯ್ಯೋ, ಈ ದುಶ್ಯಾಸನನು ಬಲಾತ್ಕಾರದಿಂದ ಎಳೆಯುತ್ತಿರುವನು. ಅಬಲೆಯಾದ ನಾನು ಇಂತಹ ದುರವಸ್ಥೆಗೀಡಾದೆನು. ಈ ಸಭೆಯಲ್ಲಿರುವ ಕುರುವಂಶದವರಿಗೆಲ್ಲ ವಂದಿಸುವೆನು. ಈ ಜೂಜಾಟದಲ್ಲಿ ನನಗೇನೂ ಸಂಬಂಧವಿಲ್ಲ. ಈ ಜೂಜನ್ನು ನಾನು ಆಡಿದವಳಲ್ಲ. ಇದಕ್ಕೆ ಮೊದಲು ಇಲ್ಲಿ ನಡೆದ ಕಾರ್ಯದಲ್ಲಿ ನನಗೇನೂ ಸಂಬಂಧವಿಲ್ಲದುದರಿಂದ ನಾನು ಯಾವ ವಿಧದಲ್ಲಿಯೂ ಅಪರಾಧಿನಿಯಲ್ಲವೆಂದು ಹೇಳುತ್ತಾ ಆ ದುಶ್ಯಾಸನನ ಎಳೆದಾಟದಿಂದ ಬಹಳವಾಗಿ ಪೀಡಿಸಲ್ಪಟ್ಟು ಕೆಳಗೆ ಬಿದ್ದಳು. ಇಂತಹ ದುಃಖಕ್ಕೂ ಅವಮಾನಕ್ಕೂ ಅರ್ಹಳಲ್ಲದ ಆ ದ್ರೌಪದಿಯು ಆ ಸಭೆಯವರ ಮುಂದೆ ಹೀಗೆಂದು ವಿಲಪಿಸುವಳು. ಎಲೈ ಸದಸ್ಯರೇ, ಹಿಂದೆ ನನ್ನ ಸ್ವಯಂವರ ಕಾಲದಲ್ಲಿ ಆ ರಂಗಮಂಟಪದಲ್ಲಿ ಬಂದು ಸೇರಿದ್ದ ರಾಜರಿಗೆ ಹೊರತು ನಾನು ಬೇರೆ ಕಾಲದಲ್ಲಿ ಬೇರೆಯವರ ಕಣ್ಣಿಗೆ ಬಿದ್ದವಳಲ್ಲ. ಈಗ ನಾನು ಬಲಾತ್ಕಾರದಿಂದ ಈ ಸಭೆಗೆ ಸೆಳೆಯಲ್ಪಟ್ಟೆನು. ಹಿಂದೆ ವಾಯುವಾಗಲಿ ಸೂರ್ಯನಾಗಲಿ ನೋಡದ ನನ್ನನ್ನು ಈ ದುರಾತ್ಮನು ಈ ಸಭಾಮಧ್ಯಕ್ಕೆ ಸೆಳೆದು ಈ ಜನಗಳ ಕಣ್ಣಿಗೆಲ್ಲ ಬೀಳುವಂತೆ ಮಾಡಿದನು. ಮನೆಯಲ್ಲಿ ನನ್ನನ್ನು ಗಾಳಿಯು ಮುಟ್ಟಿದರೂ ಸಹಿಸದಿದ್ದ ಪಾಂಡವರು ಈಗ ಈ ದುರಾತ್ಮನು ನನ್ನನ್ನು ಮುಟ್ಟಿ ಸೆಳೆದಾಡುವುದನ್ನು ನೋಡಿಯೂ ಸಹಿಸಿಕೊಂಡಿರುವರು. ಅಯ್ಯೋ, ಮಹಾತ್ಮರಾದ ಕುರುವೃದ್ಧರೆಲ್ಲರೂ ಕೂಡ ತನ್ನ ಸೊಸೆಯು ಮಗಳು ಆದ ನನಗೆ ಆಗುವ ಈ ಅವಮಾನವನ್ನು ನೋಡಿ ಸುಮ್ಮನಿರಬೇಕಾದರೆ ಇದು ಕಾಲ ವೈಪರೀತ್ಯವೇ ಹೊರತು ಬೇರೆಯಲ್ಲ. ಅಬಲೆಯು ವ್ರತೆಯು ಆದ ನನಗೆ ಇಂತಹ ಪರಿಭವವುಂಟಾಗಿ ನಾನು ರಾಜಸಭಾ ಮಧ್ಯಕ್ಕೆ ಸೆಳೆಯಲ್ಪಟ್ಟ ಮೇಲೆ ಇದಕ್ಕಿಂತಲೂ ನೀಚ ಕಾರ್ಯ ಏನಿರುವುದು? ಇನ್ನು ಎಲ್ಲಿ ಧರ್ಮವೆಲ್ಲಿಯದು? ಧರ್ಮವತಿಯಾದ ಸ್ತ್ರೀಯನ್ನು ಎಂತಹ ಸ್ಥಿತಿಯಲ್ಲಿಯೂ ಪೂರ್ವಿಕರು ಸಭಾಮಧ್ಯಕ್ಕೆ ಕರೆತರುವುದಿಲ್ಲವೆಂದು ನಾನು ಕೇಳಿದ್ದೆನು. ಕೌರವರಲ್ಲಿ ಆ ಸನಾತನ ಧರ್ಮವು ನಷ್ಟವಾಯಿತೆಂದು ತೋರುತ್ತದೆ. ಅಯ್ಯೋ, ಪಾಂಡವರ ಭಾರ್ಯೆಯಾಗಿ, ವೀರನಾದ ಧೃಷ್ಟದ್ಯುಮ್ನನ ತಂಗಿಯಾಗಿ, ಶ್ರೀಕೃಷ್ಣನ ಸಖಿಯಾಗಿ ಪತಿವ್ರತೆಯೆನಿಸಿಕೊಂಡ ನಾನು ಈ ರಾಜಸಭೆಗೆ ಸೆಳೆಯಲ್ಪಡಬಹುದೇ? ಎಲೈ ಕುರುವೃದ್ಧರೇ, ಧರ್ಮರಾಜನ ಭಾರ್ಯೆಯಾದ ಈ ನನ್ನನ್ನು ನೀವು ಈ ಜೂಜಾಟದ ಕಾರಣದಿಂದ ಕೌರವರಿಗೆ ದಾಸಿ ಎಂದಾದರೂ ಹೇಳಿರಿ.
ದಾಸಿ ಎಲ್ಲವೆಂದಾದರೂ ನಿರ್ಣಯಿಸಿರಿ. ನೀವು ಹೇಳಿದಂತೆ ನಡೆಯುವುದಕ್ಕೆ ಸಿದ್ಧಳಾಗಿರುವೆನು. ಆದರೆ ಕುರುಕುಲದ ಕೀರ್ತಿಯನ್ನೇ ಕೆಡಿಸತಕ್ಕ ಈ ಅಲ್ಪನು ನನ್ನ ತುರುಬನ್ನು ಹಿಡಿದು ಈ ಸಭಾಮಧ್ಯದಲ್ಲಿ ಸೆಳೆದಾಡುವುದು ಯಾವ ಧರ್ಮವೋ ಹೇಳಿರಿ. ಅದನ್ನು ನಾನು ಎಷ್ಟು ಹೊತ್ತಿನವರೆಗೆ ತಾನೇ ಸಹಿಸಲಿ? ಎಲೈ ವೃದ್ಧರೇ, ನಾನು ಈ ಕೌರವರಿಂದ ಜಯಿಸಲ್ಪಟ್ಟೆನೋ ಜಯಿಸಲ್ಪಡಲಿಲ್ಲವೋ ನಿಮಗೆ ತೋರಿದ ನ್ಯಾಯವನ್ನು ಹೇಳಿಬಿಡಿರಿ. ನೀವು ಹೇಳಿದಂತೆ ನಾನು ನಡೆದುಕೊಳ್ಳುವೆನು ಎಂದಳು. ಆಗ ಭೀಷ್ಮನು, ಎಲವು ಕಲ್ಯಾಣಿ, ನಾನು ಮೊದಲೇ ಹೇಳಿದೆನು, ಲೋಕದಲ್ಲಿ ಧರ್ಮ ಸೂಕ್ಷ್ಮವನ್ನು ಸರಿಯಾಗಿ ತಿಳಿಯುವುದು ಮಹಾಪ್ರಾಜ್ಞರೆಣಿಸಿದ ಮಹಾತ್ಮರಿಗೂ ಸಾಧ್ಯವಲ್ಲ. ಲೋಕದಲ್ಲಿ ಬಲಾಢ್ಯನು ಯಾವುದನ್ನು ಧರ್ಮವೆಂದು ಎಣಿಸುವನು ಅದೇ ಧರ್ಮದ ನೆಲೆಯಲ್ಲಿ ನಿಲ್ಲುವುದು. ಲೋಕದಲ್ಲಿ ಬಲಾಢ್ಯನು ಯಾವುದನ್ನು ಧರ್ಮವೆಂದೆಣಿಸುವನು ಅದೇ ಧರ್ಮದ ನೆಲೆಯಲ್ಲಿ ನಿಲ್ಲುವುದು. ಅದಕ್ಕೆ ವ್ಯತಿರಿಕ್ತವಾದುದು ನಿರಾಕರಿಸಲ್ಪಡುವುದು. ಐಶ್ವರ್ಯವಂತನು ಅಧರ್ಮವನ್ನೇ ಧರ್ಮವೆಂದು ಹೇಳಿದರು ಹಾಗಲ್ಲವೆಂದು ನಿಷೇಧಿಸುವುದಕ್ಕೆ ಸಾಧ್ಯವಾಗದು. ಈಗಿನ ಧರ್ಮವು ಅತಿ ಸೂಕ್ಷ್ಮವಾದುದು, ಎಲ್ಲರಿಗೂ ತಿಳಿಯುವುದಕ್ಕೆ ಅಶಕ್ಯವಾದುದು, ಬಹಳ ಮುಖ್ಯವಾದುದು. ಆದುದರಿಂದ ನಿನ್ನ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಹೇಳುವುದಕ್ಕೆ ನನಗೂ ತೋರದಿದೆ. ಆದರೆ ಓ ದ್ರೌಪದಿ, ಕುರುಕುಲಕ್ಕೆ ಶೀಘ್ರದಲ್ಲಿಯೇ ನಾಶ ಉಂಟಾಗುವುದು ಸಿದ್ಧವು. ಅದಕ್ಕನುಕೂಲವಾಗಿಯೇ ಈ ಕೌರವರು ಲೋಭ ಮೋಹಗಳನ್ನು ಹಿಡಿದು ಅಮಾರ್ಗದಲ್ಲಿ ಪ್ರವರ್ತಿಸುತ್ತಿರುವರು. ಅಂತಹ ಕುರುವಂಶದವನಾದ ನಮಗೆ ನೀನು ಸೊಸೆ ಎನಿಸಿಕೊಂಡಿರುವೆ. ಉತ್ತಮ ಕುಲದವರು ಎಷ್ಟೇ ಕಷ್ಟಕ್ಕೊಳಗಾದರೂ ಧರ್ಮವನ್ನು ಬಿಟ್ಟು ಹೋಗಬಾರದು. ಪಾಂಚಾಲಿ, ಇಷ್ಟು ದುಃಖಕ್ಕೀಡಾದರೂ ಧರ್ಮಕ್ಕೆ ಬದ್ಧಳಾಗಿರುವ ನಿನ್ನ ಶೀಲವು ನಿನ್ನಂತಹವಳಿಗೆ ಯೋಗ್ಯವು. ವೃದ್ಧರು ಧರ್ಮಜ್ಞರು ಆದ ಈ ದ್ರೋಣಾದಿಗಳೆಲ್ಲರೂ ಉಸಿರಿಲ್ಲದವರಂತೆ ತಲೆಯನ್ನು ಬಗ್ಗಿಸಿ ಶರೀರ ಮಾತ್ರದಿಂದ ಕುಳಿತಿರುವರು. ಇಲ್ಲಿ ನನ್ನ ಪ್ರಶ್ನೆಗೆ ಉತ್ತರವನ್ನು ಹೇಳುವವರಿಲ್ಲವೆಂದೇ ಇಲ್ಲಿ ನಿನ್ನ ಪ್ರಶ್ನೆಗೆ ಉತ್ತರವನ್ನು ಹೇಳುವವರಿಲ್ಲವೆಂದೇ ನನ್ನ ಅಭಿಪ್ರಾಯವು. ಈಗ ನೀನು ಜೂಜಿನಲ್ಲಿ ಸೋಲಿಸಲ್ಪಟ್ಟೆಯೋ ಇಲ್ಲವೋ ಎಂಬುದನ್ನು ಧರ್ಮರಾಜನೇ ಹೇಳಲಿ ಎಂದನು. ಇದು 91ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.